Phalavaneredalu badari phalavaneredalu, phalavaneredalu badari phalavaneredalu. ಕಮಲನ ಬಗೆ ಕಾಮನಯಗೆ ಅಮಿತ ವಿಕ್ರಮ ಬಾಲ ಶ್ರೀಲೋಲಗೆ phalavaneredalu badari phalavaneredalu. ಕಮಲನ ಬಗೆ ಕಾಮನಯಗೆ ಅಮಿತ ವಿಕ್ರಮ ಬಾಲ ಶ್ರೀಲೋಲಗೆ phalavaneredalu badari phalavaneredalu. ಉತ್ತರಾಯಣ ಹಬ್ಬವಂತೆ ಉತ್ತಮ ಸತಿಯರೆಲ್ಲ ನೆರೆದು ಚಿತ್ತ ಜನಯ್ಯನ ಶಿರದಿ ಮುತ್ತು ಹವಳ ಬಾರಿ ಹಣ್ಣು. ಉತ್ತರಾಯಣ ಹಬ್ಬವಂತೆ ಉತ್ತಮ ಸತಿಯರೆಲ್ಲ ನೆರೆದು ಚಿತ್ತ ಜನಯ್ಯನ ಶಿರದಿ ಮುತ್ತು ಹವಳ ಬಾರಿ ಹಣ್ಣು phalavaneredalu badari phalavaneredalu. ಒಳ್ಳೆ ಕಬ್ಬು ಎಳ್ಳು ಬೆಲ್ಲ ಬಾಳೆ ಬದನೆ ಗಡಿಗೆಯೊಳ್ ತುಂಬಿ ಹುಲ್ಲನಭನ ಎತ್ತಿಕೊಂಡು ಎಲ್ಲ ಬೀದಿ ಬಿರಿಸಿ ಬಂದಳು. ಒಳ್ಳೆ ಕಬ್ಬು ಎಳ್ಳು ಬೆಲ್ಲ ಬಾಳೆ ಬದನೆ ಗಡಿಗೆಯೊಳ್ ತುಂಬಿ ಹುಲ್ಲನಭನ ಎತ್ತಿಕೊಂಡು ಎಲ್ಲ ಬೀದಿ ಬಿರಿಸಿ ಬಂದಳು. Phalavaneredalu badari phalavaneredalu. ನಾರದಾದಿ ಮುನಿಯು ಬಂದು ನಾಲ್ಕು ವಿಧದ ಫಲವ ತಂದು ಕರೆದು ಭೀಮೇಶ ಕೃಷ್ಣ ಎಂದು ಎಲ್ಲ ವಿಧದ ಫಲವ ನೆರೆದು. ನಾರದಾದಿ ಮುನಿಯು ಬಂದು ನಾಲ್ಕು ವಿಧದ ಫಲವ ತಂದು ಕರೆದು ಭೀಮೇಶ ಕೃಷ್ಣ ಎಂದು ಎಲ್ಲ ವಿಧದ ಫಲವ ನೆರೆದು. Phalavaneredalu badari phalavaneredalu. ಕಮಲನ ಬಗೆ ಕಾಮನಯಗೆ ಅಮಿತ ವಿಕ್ರಮ ಬಾಲ ಶ್ರೀಲೋಲಗೆ phalavaneredalu badari phalavaneredalu. Phalavaneredalu badari phalavaneredalu. Phalavaneredalu badari phalavaneredalu. ಕಮಲನ ಬಗೆ ಕಾಮನಯಗೆ ಅಮಿತ ವಿಕ್ರಮ ಬಾಲ ಶ್ರೀಲೋಲಗೆ phalavaneredalu badari phalavaneredalu. ಕಮಲನ ಬಗೆ ಕಾಮನಯಗೆ ಅಮಿತ ವಿಕ್ರಮ ಬಾಲ ಶ್ರೀಲೋಲಗೆ phalavaneredalu badari phalavaneredalu. ಉತ್ತರಾಯಣ ಹಬ್ಬವಂತೆ ಉತ್ತಮ ಸತಿಯರೆಲ್ಲ ನೆರೆದು ಚಿತ್ತ ಜನಯ್ಯನ ಶಿರದಿ ಮುತ್ತು ಹವಳ ಬಾರಿ ಹಣ್ಣು. ಉತ್ತರಾಯಣ ಹಬ್ಬವಂತೆ ಉತ್ತಮ ಸತಿಯರೆಲ್ಲ ನೆರೆದು ಚಿತ್ತ ಜನಯ್ಯನ ಶಿರದಿ ಮುತ್ತು ಹವಳ ಬಾರಿ ಹಣ್ಣು phalavaneredalu badari phalavaneredalu. ಒಳ್ಳೆ ಕಬ್ಬು ಎಳ್ಳು ಬೆಲ್ಲ ಬಾಳೆ ಬದನೆ ಗಡಿಗೆಯೊಳ್ ತುಂಬಿ ಹುಲ್ಲನಭನ ಎತ್ತಿಕೊಂಡು ಎಲ್ಲ ಬೀದಿ ಬಿರಿಸಿ ಬಂದಳು. ಒಳ್ಳೆ ಕಬ್ಬು ಎಳ್ಳು ಬೆಲ್ಲ ಬಾಳೆ ಬದನೆ ಗಡಿಗೆಯೊಳ್ ತುಂಬಿ ಹುಲ್ಲನಭನ ಎತ್ತಿಕೊಂಡು ಎಲ್ಲ ಬೀದಿ ಬಿರಿಸಿ ಬಂದಳು. phalavaneredalu badari phalavaneredalu. ನಾರದಾದಿ ಮುನಿಯು ಬಂದು ನಾಲ್ಕು ವಿಧದ ಫಲವ ತಂದು ಕರೆದು ಭೀಮೇಶ ಕೃಷ್ಣ ಎಂದು ಎಲ್ಲ ವಿಧದ ಫಲವ ನೆರೆದು. ನಾರದಾದಿ ಮುನಿಯು ಬಂದು ನಾಲ್ಕು ವಿಧದ ಫಲವ ತಂದು ಕರೆದು ಭೀಮೇಶ ಕೃಷ್ಣ ಎಂದು ಎಲ್ಲ ವಿಧದ ಫಲವ ನೆರೆದು. phalavaneredalu badari phalavaneredalu. ಕಮಲನ ಬಗೆ ಕಾಮನಯಗೆ ಅಮಿತ ವಿಕ್ರಮ ಬಾಲಶ್ರೀಲೋಲಗೆ phalavaneredalu badari phalavaneredalu.
ಬಾರೆ ಗೌರಿ ಪೂಜಿಸುವೆನು ಸಾರ ಸಾಂಬಕಿ, ಸಾರುವೆ ಸಂಸಾರದಿ ಸುಖ ದೋರೆ ವಿಧುಮುಖಿ. ಬಾರೆ ಗೌರಿ ಪೂಜಿಸುವೆನು ಸಾರ ಸಾಂಬಕಿ, ಸಾರುವೆ ಸಂಸಾರದಿ ಸುಖ ದೋರೆ ವಿಧುಮುಖಿ. ಕುಂದ ಮಲ್ಲಿಗೆ ಜಾಜಿ ಕುಸುಮ ಗಂಧ ಪರಿಮಳ, ಚಂದದಿ ಸಮರ್ಪಿಸುವೆನು ಪುಷ್ಪ ಫಲಗಳ. ಮಂಗಳೆಂದು ಪಾಡುತ್ತ ಬೆಳಗುವೆನು ಆರುತಿ, ಮಂಗಳ ಗೌರಿಯೇ ಕೊಡು ಸೌಭಾಗ್ಯ ಸಂತತಿ. ಬಾರೆ ಗೌರಿ ಪೂಜಿಸುವೆನು ಸಾರ ಸಾಂಬಕಿ, ಸಾರುವೆ ಸಂಸಾರದಿ ಸುಖ ದೋರೆ ವಿಧುಮುಖಿ. ಮಂಗಳ ಪ್ರದಾತೆ ಗಿರಿ ಸಂಭೂತೆ ಸುರನುತೆ, ಮಂಗಳಾಂಗಿ ಕಡು ಕರುಣಾಮಯಿ ನಮೋಸ್ತುತೆ. ಪತ್ಯಂತರ್ಗತ ಹರಿಯ ಸೇವೆ ನಿತ್ಯ ಮಾಡಿಸೆ, ಪುತ್ರ ಪೌತ್ರಾದಿ ಸಂಪದವಿತ್ತು ರಕ್ಷಿಸೆ. ಬಾರೆ ಗೌರಿ ಪೂಜಿಸುವೆನು ಸಾರ ಸಾಂಬಕಿ, ಸಾರುವೆ ಸಂಸಾರದಿ ಸುಖ ದೋರೆ ವಿಧುಮುಖಿ. ರತಿಯ ಪತಿಯ ಪಿತಗೆ ಸದಾ ಪ್ರತಿಮೆಯೆನಿಸುವ, ಅತಿಥಿಗಳನ್ನು ಸೇವಿಸುವ ಸುಮತಿಯ ಕೊಡು ಜವ. ಸಡಗರದಿ ನಿಮ್ಮಡಿಯ ಸೇವೆ ಬಿಡದೆ ಮಾಡುವೆ, ಮೃಡನ ರಾಣಿ ಕೊಡುವರಗಳ.